ನಮಸ್ತೆ ಎಲ್ಲರಿಗೂ. ಬನ್ನಿ, ಈ ವಿಡಿಯೋದಲ್ಲಿ ಏನಕ್ಕಪ್ಪ ಅಂದರೆ ಒಂದು ಟ್ವಿಸ್ಟ್ ಐತೆ. ಫುಲ್ ವಿಡಿಯೋ ನೋಡಿ, ಎತ್ತಕ್ಕೆ ಹೋಗ್ಬಿಡಿ ಮೇಲೆ ನೋಡಿ, ಪೂರ್ತಿ ಗೊತ್ತಾಗುತ್ತೆ ನಿಮಗೆ ಎಲ್ಲಿಗೆ ಲೋಡ್ ಮಾಡ್ತೀನಿ ನಾನು, ಯಾವ ಥರ ಲೋಡ್ ಮಾಡ್ದೆ ಅನ್ನೋದು ನಿಮ್ಗೆ ತಿಳಿತೈತೆ. ಈ ವಿಡಿಯೋದಲ್ಲಿ ನಾನು ಎಳೆಯಾನು ಬಂದ, ಆಮೇಲೆ ಏರೆಲ್ಲ ಚೆಕ್ ಮಾಡ್ಕೊಂಡು ಕ್ಯಾಚಂದ್ರದಲ್ಲಿ ಏರೆಲ್ಲ ಚೆಕ್ ಮಾಡ್ಕೊಂಡು ಅಲ್ಲಿಂದ ಹೊಲ್ಟೋಗ್ರು ನಾವು. ಮಳೆ ಬೇರೆ ತುರು ತುರು ಹನಿ ಬೀಳ್ತಾನೆ ಐತೆ. ಎಲ್ಲಿ ತಗೊಂಡು ಮಳೆ ಅಂದರೆ ನಾವು ಪೂರ್ತಿ ನೈಸ್ ರೋಡ್ ಹೋಗೋ ತನಕ ಮಳೆನೇ ಗುರು, ಫುಲ್ ಮಳೆ. ಈ ನೈಸ್ ರೋಡಲ್ಲಿ ಯಾರಾದರೂ ಒಂದು ಸ್ವಲ್ಪ ಟೋಲ್ ಕಮ್ಮಿ ಮಾಡಿ ಮಾತಾಡಿ. ಮುನ್ನೂರ ಆರು ರೂಪಾಯಿನೆಲ್ಲ ಗುರು ಸಿಂಗಲ್ ಸೈಡು. ಈ ಟೋಲ್ ಗೇಟಲ್ಲಿ ಸೀದಾ ಆಚೆ ತಮಿಳ್ನಾಡು ಹೊರ್ಟೋಗ್ಬಿಡು ಈ ಮುನ್ನೂರು ರೂಪಾಯಿ. ಒಂದು ಬಾಡಿಗೆ ಬಂದರೆ ಎಷ್ಟು ಕಷ್ಟ ಅಂತ ಆ ಗಾಡಿ ಏನಾದ್ರು ಸಮಸ್ಯೆ ಆದಾಗಲೇ ಗೊತ್ತಾಗೋದು ಗುರು. ಆ ಸಮಸ್ಯೆ ಆಗೋ ತನಕ ಗೊತ್ತಾಗಲ್ಲ ನಮ್ಗೆ. ಆಮೇಲೆ ಅವನ್ನೇ ನೆನ್ಸ್ಕೊಂಡು ಹೋಗ್ತಾ ಇದ್ದೋ. ಆಮೇಲೆ ನನ್ನ ಹಳೆಯ ಬೇರೆ ಮಲಿಕೊಂಡಿದ್ದ. ಸರಿ ಮಲಿಕೊಳ್ಳಿ ಬಿಡು, ನಾನು ಎಬ್ಬರಿಸ್ತೀನಿ ಮುಂದಗಡೆ ಅಂತ ಮಲ್ಗೋಗ್ಬಿಟ್ಟೆ. ಲೈಟೆಲ್ಲ ಆಫ್ ಮಾಡ್ಬಿಟ್ಟೆ. ನಾನು ಹೋಗಿದ್ದು ಹೊಸೂರು, ಹೊಸೂರಿಂದ ಕೃಷ್ಣಗಿರಿ, ಕೃಷ್ಣಗಿರಿಯಿಂದ ಚೆನ್ನೈ. ನೋಡಿ ಲೆಫ್ಟ್ಗೆ ಎಳ್ಕೊಂಡು ಸೀದಾ ಹೋಗಿದೆ ಹೊಸೂರು ಬಾರ್ಡ್ರ್ ಗುರು. ಲಾಸ್ಟ್ ಇದು ನಮ್ದು, ಇದೇ ನಮ್ಮ ಕರ್ನಾಟಕದ ಬಾರ್ಡ್ರ್ ಗಣಿ. ಇದು ನಮ್ಮ ಕರ್ನಾಟಕದ ಒಂದು ಕಿರೀಟ ಗುರು. ಇದು ಈ ಕಿರೀಟ ಪಾಸ್ ಮಾಡ್ಬೇಕಾದ್ರೆ ಒಂಥರ ಫೀಲಿಂಗ್ ಒಳಗಡೆ ಒಂದು ನಮ್ಮ ಕರ್ನಾಟಕ ಬಿಟ್ಟು ಹೋಗ್ತಾ ಇದೀವಲ್ಲಪ್ಪ ಅಂತ. ಆಮೇಲೆ ಅಲ್ಲಿಂದ ಹೋದ ಕೃಷ್ಣಗಿರಿ ಟೋಲ್ ಗೇಟ್ ಬಿಟ್ಟು ಮುಂದೆಗಡೆ ಹೋದ್ರೆ ಮ ನಿದ್ದೆ ಅಂದ್ರೆ ನಿದ್ದೆ ಗುರು, ತಡ್ಕೊಳಕ್ಕಾಗಲಿಲ್ಲ. ಮಖ ತೊಳ್ಕೊಂಡು ನೀರು ಗೀರು ಕುಡ್ದು ಆಮೇಲೆ ಚೆನ್ನೈ ರೋಟು. ಇಲ್ಲಿಂದ ಇನ್ನೂರ ಐವತ್ತು ಕಿಲೋಮೀಟ್ರ್ ಗುರು. ಹೆಂಗಪ್ಪ ಹೋಗೋದು ಅಂತ ಆತ ಫೋನ್ ಮಾಡಿ ಫೋನ್ ಮಾಡಿ ಹೆಂಗೆ ಕಿರೆ ಹೆಂಗೆ ಕಿರೆ ಅಂತ ಹೇಳ್ತಾರೆ. ನಾನು ಹಿಂಗೆ ಕಿರೆ ಹಿಂಗೆ ಕಿರೆ ಅಂತ ಮುಂದೆ ಹೋಯ್ತಾ ಇದ್ದೆ. ಆಮೇಲೆ ಸೈಡ್ಗೆ ಹಾಕ್ಬಿಟ್ಟು ಟೀ ಕುಡಿಯಪ್ಪ ಅಂತ ಹೇಳಿದ್ರೆ ಈತ ಕಾಂಪೌಂಡ್ ಆರ್ಬಿಟ್ಟು ಬರ್ತಾನೆ. ಒದಗಿದೆ ತಿನ್ನಿಸ್ತಾನೆ ಗುರು ಚೆನ್ನೈಯಲ್ಲಿ ನಮ್ಮನ್ನ. ಏನಕ್ಕೆ ಹೋದ ಅಂತ ಕೇಳಿದ್ರೆ ಅವ್ನ ಕಷ್ಟ ಸುಖನ ಹೇಳ್ಕೊಳಕ್ ಹೋಗೋಣ ಫೀಲ್ಡಲ್ಲಿ. ಸರಿ ಕರ್ಮ ಕಣಪ್ಪ ಅಂತ ಹೇಳ್ಬಿಟ್ಟು ಮುಂದೆ ಹೊಲ್ಟು ನಾವು. ಇದನ್ನ ಎರಡು ರೌಂಡ್ ಹೊಡೆದಿದ್ವಿ ಗುರು ಇಲ್ಲಿ ಈ ಕಾಂಪೌಂಡ್ನ, ಕಾಂಪೌಂಡ್ ಅಂತ ಇದೀನಿ ಈ ಬ್ರಿಡ್ಜ್ನ. ಆಮೇಲೆ ಇಲ್ಲಿ ಬಂದ್ರೆ ಇಲ್ಲಿ ನಿಂತಿದಾರಲ್ಲ ಅವರು ನೂರ ಇಪ್ಪತ್ತು ರೂಪಾಯಿ ಕಟ್ಬಿಟ್ಟು ಒಳಗೆ ಹೋಗಪ್ಪ ಅಂದ್ರೆ, ಹೋಗಪ್ಪ ಕಟ್ಬಿಡು ಬಾ ಹೋಗು, ಬಿಲ್ ಇಸ್ಕೊಂಡು ಕ್ಲೀನಾಗಿ ಹಲ್ದಿ ಕಲರ್ ಅಂತ ಹೇಳಿ ಮುಂದೆ ಕಳಿಸ್ದೆ. ನೀನು ನಡ್ಕೊಂಡು ಹೋಗು, ನಾನು ಹಿಂದೆ ಬರ್ತೀನಿ ಅಂತ. ಯಾಕಂದ್ರೆ ಮುಂದೆ ಟಚ್ ಮಾಡ್ಬಿಟ್ರೆ ಸೈಡಲ್ಲಿ ಈ ತೆಳ್ಳಗಾಡಿಗಳೇ ಅಲ್ಲಿ ಇರೋದು ಗುರು. ಅಲ್ಲಿ ಪೂರ್ತಿ ಗಾಡಿನೇ ಅಲ್ಲೇ ಇರೋದು ತೆಳ್ಳಗಾಡಿನೇ. ಆಮೇಲೆ ಒಳಗೆ ಹೋಗೋ ಅಷ್ಟು ಸಾಕಾಗೋಯ್ತು ಗುರು, ನಮ್ಮ ಮುಂದೆ ಬಿಟ್ಟು. ಆದ್ರೆ ಅಲ್ಲೂ ಹೆಲ್ಪ್ ಮಾಡಿದ್ರು, ಅದೊಂಥರ ಖುಷಿ ಗುರು. ಆಮೇಲೆ ಅವರು ಮಂಡ್ಯರ ಬಂದ್ರು ಅಲ್ಲಿಗೆ, ನಾನು ಬರ್ತೀನಿ ಇರಪ್ಪ ಅಂತ ಫೋನ್ ಮಾಡಿದ ತಕ್ಷಣ ಬಾ ಅಣ್ಣ ಇಲ್ಲಿ ಬಿಡ್ತಲ್ಲ ನಮ್ಮನ್ನ ಒಳಗೆ ಹೋಗಕ್ಕೆ ದಾರಿ ಮಾಡ್ಕೊಡು ಅಂತ. ಆಮೇಲೆ ಅವರು ಆ ಕಡೆಯಿಂದ ಬಂದು ಉಳ್ಳೆ ಬಾ ಉಳ್ಳೆ ಬಾ ಅಂತ ನೋಡಿ ಈತಾನೆ ಮಂಡ್ಯನು. ಆಮೇಲೆ ನನ್ನ ಅಳಿಯನು ಬಾ ಕೈ ತೋರಿಸ್ತಾ ಸೈಡಲ್ಲಿ ಹಾಕ್ದು ಹಗ್ಗ ಟಾರ್ಪಲ್ಲೆಲ್ಲ ಬಿಸ್ತೋಗುರು. ಹಗ್ಗ ಟಾರ್ಪಲ್ ಬಿ ಕಾರ ಹೇ ಕಿದರ್ರೆ ಹೇ ಅಂತ ನೋಡ್ತೀನಿ ಗುರು. ಕಲಾಸಿ ಪಳ್ಯ ಇದರೀಚೆ ಅಂತ ನೋಡ್ತೀನಿ, ಸಿಕ್ಕಾಪಟ್ಟೆ ದೊಡ್ಡದು ಗುರು. ಸೇಮ್ ನಮ್ಮ ಕಲಾಸಿ ಪಳ್ಯ ಗೋಪುರ ಇದ್ದಂಗೆ ಅವೇ. ಆಮೇಲೆ ಅಣ್ಣ ನೀನು ಖಾಲಿ ಮಾಡು, ನಾನು ತಿರ್ಗಾಡ್ಕೊಂಡ್ ಬರ್ತೀನಿ ಅಂತ ಏನು ಮಾಡ್ದೆ. ಅಲ್ಲಿಂದ ಹೊರಟ್ರೆ ಈ ಗಾಡಿಗಳಂತೂ ಲೆಕ್ಕ ಇಲ್ಲ ಗುರು, ಇದು ಅಷ್ಟೊಂದು ಐತೆ ಗುರು ಗಾಡಿಗಳು. ನಮ್ಮ ಅಳಿಯನ್ಗೆ ಹೇಳ್ದೆ, ಅಪ್ಪ ಗಾಡಿ ಕಡೆ ಹುಷಾರು ಕಣೋ, ಉಜ್ಗಿಜ್ಬಿಟ್ಟವ್ರು ಆಮೇಲೆ ತಡ್ಕೊಳಕ್ಕಾಗಲ್ಲ ನೋವು ಅಂತ ಹೇಳ್ಬಿಟ್ಟು ಮಾರ್ಕೆಟ್ ಒಂದು ರೌಂಡ್ ಹೊಡೆದೆ ಗುರು. ಯಾಕೆ ಹೇಳ್ತೆ ಗುರು, ಸುಸ್ತಾಗ್ಬಿಟ್ಟಿದ್ದೀನಿ ತಿರ್ಗಾಡಕ್ಕೆ.
ಸಿಕ್ಕಾಪಟ್ಟೆ ಐತೆ. ಏನ್ ಗುರು ಕೋಟ್ಯಾಂತರ ಜನ ಅವರಲ್ಲ ಗುರು ಇಲ್ಲಿ. ಒಬ್ನೇ ಬಂದಿರೋ ನಿಜವಲ್ಲ ಗಾಡಿನ ಚಿತ್ರಾನ್ನ ಮಾಡಾಕ್ ಬಿಟ್ಟಿರೋರು, ಅಲ್ಲಿ ಇಲ್ಲಿ ಟಚ್ ಮಾಡ್ಬಿಟ್ಟಿರೋರು. ಅದಕ್ಕೆ ಹೇಳೋದು ಯಾರಾದ್ರೂ ಇಬ್ರು ಬರ್ಬೇಕು ಇಲ್ಲಿಗೆ ಬಂದ್ರೆ. ಒಬ್ಬೊಬ್ರು ಬರ್ತಾರೆ, ಅವ್ರವ್ರ ಸೇಫ್ಟಿಗಳು ಎಲ್ಲ ಅಡ್ರೆಸ್ ಹೇಳಿ ಕಳ್ಸಾರೆ, ಅಲ್ಲಿ ಹೋಗು ಮುಂದೆ ಅಂತ. ಗಾಡಿ ಅನ್ಲೋಡ್ ಆಯ್ತು, ಬಾಡಿಗೆ ಇಸ್ಕೊಬೇಕು. ಮಂಡಿ ಮಾತ್ರ ಸಕಾಲ ಗುರು. ನೋಡಿ ಎಷ್ಟೊಂದು ಅಂಗಡಿಗಳವೆ, ಪೂರ್ತಿ ಮಾರ್ಕೆಟೇ ಗುರು, ದೊಡ್ಡ ಮಾರ್ಕೆಟ್ ಗುರು ಇದು. ಅಪ್ಪ ನೋಡ್ಕೊಳ್ಳಿ ತಮಿಳ್ನಾಡು ಮಾರ್ಕೆಟ್. ಬಾಡಿಗೆ ಕೊಟ್ರು ಗುರು, ಎಣಿಸ್ತಾರ ನೋಡಿ ನಮ್ಮ ಅಳಿಯ. ಬಾಡಿಗೆ ಎಸ್ಕೊಂಡಿದೀವಿ. ಇಲ್ಲಿಂದ ಹೊರಡೋಣ ಫಸ್ಟ್. ಇದು ಒಳಗಿಂದ ಆಚೆ ಹೋದ್ರೆ ಸಾಕು ಗುರು. ಎರಡು ದಾಳಂಬ್ರನ್ನು ತಾಂಡಿದೀವಿ ನೋಡು. ಫಸ್ಟ್ ಒಳಗ್ ಬಿಡೋಣ ಆಚೆ. ಈ ದಾರಿಲಿ ಮೈಯೆಲ್ಲ ಕಣ್ಣಾಗಿರ್ಬೇಕು ಗುರು ಡ್ರೈವರ್ಗಳಿಗೆ. ಏನ್ ಒಂದ್ ಸ್ವಲ್ಪ ಹಿಂಗ್ ಅನ್ನಂಗಿಲ್ಲ ಗುರು, ಟೂ ವೀಲರ್ ಅವ್ರ ಪಕ್ಕದಾರ ಇರ್ತಾರೆ, ಹಿಂಗ್ ಅನ್ನಂಗಿಲ್ಲ ಆಟೋದವ್ರು ಬಂದ್ಬಿಡ್ತಾರೆ. ಯಪ್ಪ ಹುಷಾರಾಗಿ ಆಚೆ ಹೋಗ್ಬೇಕು ಕಣಪ್ಪ.
ಸುಮಾರು ಒಂಬತ್ತು ಗಂಟೆಗೆ ನನಗೊಂದು ಫೋನ್ ಬರುತ್ತೆ, ಬಾಡಿಗೆ ಐತಣ್ಣ ಹೋಗು ಅಂತ. ಸರಿನಪ್ಪ ಆಯಿತು ಹೋಯ್ತೀನಿ ಅಂತ ಬಾಡಿಗೆ ಎಲ್ಲ ಮಾತಾಡಿರ್ತೀವಿ. ಹೋಗ್ತೀನಿ ನಾನು ಸ್ಪಾಟ್ಗೆ. ಏನಕ್ಕೆ ಅಂತ ಈ ವಿಡಿಯೋದಲ್ಲಿ ಪೂರ್ತಿ ನೋಡಿ. ಆಮೇಲೆ ಈ ಗಾಡಿ ಹೊಸ ಗಾಡಿಗಳು ತಾಂಡ್ರೆ ಒಂದು ಸ್ವಲ್ಪ ಹುಷಾರು. ಎರಡನೇ ಸತಿ ಅದು ಕೆಲಸ ಆಗಿರೋದು ಗಾಡಿದು. ಆದರೂ ಆ ಗಾಡಿ ಸಮಸ್ಯೆ ಆಗಿ ಅದೇನು ಅನುಭವಿಸ್ತಾ ಆತ ಆರು ಗಂಟೆಗೆ ಪ್ರಾಬ್ಲಮ್ ಆಗಿರೋದು. ರೆಸ್ಪಾನ್ಸ್ ಮಾಡಿ ಅದನ್ನು ಸ್ಟಡಿ ಮಾಡಿ ರೆಡಿ ಮಾಡಿ ಕಳಿಸಿದ್ರೆ ಗಾಡಿನ, ಆದರೆ ಆತನ ಗ್ಲಾಸ್ ಆಗಿರೋದು ನಿಮಗೆ ಗೊತ್ತಾಗುತ್ತೆ ನೋಡಿ.
ಗಾಡಿಗೆ ಲೋಡು ಸ್ವಲ್ಪ ನೋಡೋಣ, ಸರ್ವಿಸ್ ರೋಡ್ಗೆ ಹಾಕೊಳ್ಳೋಣ ಅಂತ ಹೇಳ್ತಾ ಇದ್ದೀನಿ. ಹ್ಞೂ ಆಯ್ತಣ್ಣ ಅಂತ ಹೇಳಿ ಹೋಗ್ತಾರೆ ಪಾಪ. ಬನ್ನಿ, ಅವ್ರ ಕಷ್ಟ ಏನೋ ಪಾಪ. ಹುಡುಗ ಹಗ್ಗ ಎಲ್ಲ ಬಿದೋಗ್ಬಿಡುತ್ತೆ ಕಾರಣ ಅಂತ ಗಾಡಿ ಸೈಡ್ಗೆ ಹಾಕೋರೆ. ನೋಡಿ ಇಲ್ಲಿ ಪವರ್ ಸ್ಟೇರಿಂಗ್ದು ನೋಡಿ, ಝೂಮ್ ಮಾಡ್ತೀನಿ. ಇದು ಪೈಪ್ leakage ಆಗಿ ಪವರ್ ಸ್ಟೇರಿಂಗ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಇನ್ನ ಒಂದ್ ಎಷ್ಟ್ ತಿಂಗಳ ಗಾಡಿನಪ್ಪ ಇದು? ಹಾ,
ತಿಂಗಳು ಎರಡು ಎರಡೂವರೆ ತಿಂಗಳು ಗಾಡಿ.
ಎರಡೂವರೆ ತಿಂಗಳ ಗಾಡಿ, ಫಸ್ಟ್ ಸರ್ವಿಸ್ ಮುಗ್ದಿಲ್ಲ ಗುರು. ಐಫೈನಾ? ಐಫೈ ಗಾಡಿ. ಆದ್ರೆ ಕಂಪ್ನಿ ಒಳ್ಳೇದೇನೆ, ಆದ್ರೆ ಅದು ರೆಡಿ ಮಾಡೋ ಮ್ಯಾನುಫ್ಯಾಕ್ಚರ್ ಸರಿ ಇಲ್ವಲ್ಲ. ಹೆಸರು ಚೆನ್ನಾಗಿ ಬ್ರ್ಯಾಂಡ್ ಆಗೈತೆ, ಸರ್ವಿಸ್ ಚೆನ್ನಾಗಿರ್ಬೇಕು. ನೋಡಿ ಸಮಸ್ಯೆ ಆದ್ರೆ ಕಂತ್ ಕಟ್ಟೋದ್ ಹೆಂಗೆ, ಆ ಅವ್ರು ಬದುಕೋದ್ ಹೆಂಗೆ? ಗಾಡಿ ತಗೊಂಡೋಗಿ ಗಾಡಿ ತಗೊಂಡೋಗಿ ಅಂತ ದೊಡ್ಡದಾಗಿ ಹೇಳ್ತಾರೆ, ಕೊಡತಾಗ ಅಷ್ಟೇನೆ ಜವಾಬ್ದಾರಿ. ಇವಾಗ ಶೋರೂಮ್ ಅವ್ರು ಏನಂದ್ರಪ್ಪ ಅವರು? ಶೋರೂಮ್ ಅವ್ರು ಏನಂದ್ರು? ಫೋನೇ ರೆಸ್ಪಾನ್ಸ್ ಇಲ್ವಾ? ನೋಡಿ ಫೋನೇ ರೆಸ್ಪಾನ್ಸ್ ಮಾಡ್ತಾ ಇಲ್ವಂತೆ. ಇವಾಗ ನೋಡಿ ಗಾಡಿ ತಗೊಂಡಾಗಿದ್ಮೇಲೆ ಒಂದ್ ರೀತಿ ಮಾತಾಡ್ತಾರೆ, ಗಾಡಿ ತಗೊಂಡಿದ್ಮೇಲೆ ಏ ಹಂಗೇನ್ ಆಗ್ಬಿಡುತ್ತೆ, ಹೆಚ್ಚು ಕಮ್ಮಿ ಏನು ಮಾಡಕ್ಕಲ್ಲ. ಯಾಕಂದ್ರೆ ನಾವು ಮೆಕ್ಯಾನಿಕ್ಗಳಲ್ವಾ, ಇವ್ರಿಗೆ ಬಂಡವಾಳ ಹಾಕ್ಬಿಟ್ಟಿರ್ತೀವಿ. ನಾವು ರೋಡಲ್ಲಿ ಅನ್ಭವಿಸ್ಕೊಂಡು ಬಾಡಿಗೆ ಲಾಸ್ ಮಾಡ್ಕೊಂಡು ಎಲ್ಲಾ ಮಾಡ್ಕೊಂಡ್ ಪರಿಸ್ಥಿತಿನ ರೋಡಲ್ಲಿ ನಿಂತ್ಕೊಂಡು ಸರ್ ಎಲ್ಲಿದ್ದೀರಾ ಅಂತ ಶೋರೂಮ್ ಅವ್ರಿಗೆ ಫೋನ್ ಹಾಕಿದ್ರೆ ಅನಿವಾರ್ಯ ಆಗ್ಬಿಡುತ್ತೆ.
ಫೋನೇ ಎತ್ತಲ್ಲ, ಫೋನೇ ಎತ್ತಲ್ಲ ಅವರೆಲ್ಲ.
ಫೋನೇ ರೆಸ್ಪಾನ್ಸ್ ಇಲ್ವಂತೆ. ಆ ಹಾ ನೋಡಿ ಬ್ಯಾಂಕ್ ಅವ್ರಿಗೆ ಮಾತ್ರ ಕರೆಕ್ಟಾಗಿ ಇ ಎಮ್ ಐ ಹಾಕ್ಬೇಕು.
ಬಂದ್ಬಿಟ್ರೆ ಮಾತ್ರ ತಿಂಗಳ ತಿಂಗಳ ಫೋನ್ ಮಾಡ್ಬಿಡ್ತಾರೆ, ಏ ಮಣಿ ಹಾಕು ಮಣಿ ಹಂಗೆ ಹಿಂಗೆ ಅಂತ.
ಆ ಇಲ್ಲಿ ನಮ್ಮ ಪರಿಸ್ಥಿತಿಗಳು ಯಾರು ನೋಡ್ತಾರ? ಶೋರೂಮ್ ಇಂದ ಗಾಡಿ ಕೊಡತಾಗ ಚೆನ್ನಾಗಿರ್ತಾರೆ, ಗಾಡಿ ಕೊಟ್ಟಾಗಿದ್ಮೇಲೆ ನಮ್ ನಡು ಬೀದಿಲಿ ಬಿಟ್ಬಿಡ್ತಾರೆ ಚಾಲಕರನ್ನ. ಅದಕ್ಕೇನೆ ಕಣ್ರೆ ಇನ್ನ ನಾವು ಬುದ್ಧಿ ಕಲಿಯೋದು ಇನ್ನ ಎಷ್ಟು ವರ್ಷ ಬೇಕಪ್ಪ ಸ್ನೇಹಿತರೆ. ಹೊಸ ಗಾಡಿ ಇನ್ನ ಐಫೈ ಗಾಡಿ ಏನ್ ಕೆಟ್ಟದು ಅಂತ ನಾನು ಹೇಳ್ತಾ ಇಲ್ಲ, ರೆಸ್ಪಾನ್ಸ್ ಮಾಡ್ಬೇಕು. ಗಾಡಿ ತಪ್ಪು ಅಂತ ಹೇಳ್ದಲ್ಲ, ಗಾಡಿ ಸಣ್ಣ ಪುಟ್ಟ ಕೆಲಸ ಆದಾಗ ಈ ತರ ಲೋಡ್ ತುಂಬ್ಕೊಂಡ್ ಬಂದಾಗ ಆ ತರ ಕಟ್ಟಾಗ್ಬಿಟ್ರೆ ಅದಕ್ಕೆ ಸರ್ವಿಸ್ ಮಾಡ್ಬೇಕು, ಸರ್ವಿಸ್ ರೆಸ್ಪಾನ್ಸ್ ಇರ್ಬೇಕು. ಮೆಕ್ಯಾನಿಕ್ ಐತಲ್ಲ ತೊಂದ್ರೆ ಐತೆ, ಅದನ್ನ ರೆಡಿ ಮಾಡ್ಕೊಡ್ಬೇಕು. ನೋಡ್ ಗುರು, ಇನ್ನ ಹೊಸ ಗಾಡಿ ಎರಡೂವರೆ ತಿಂಗಳ ಗಾಡಿ ಅಂತ ಗುರು, ಇನ್ನೇನ್ ಒಂದ್ ವರ್ಷ ಆಗಿಲ್ಲ ಗುರು, ಬರೀ ಎರಡೂವರೆ ತಿಂಗಳ ಗಾಡಿ.
ಪವರ್ ಸ್ಟೇರಿಂಗ್ leakage ಆಗ್ಬಿಟ್ಟೈತೆ. ಇವರ ಈ ಗಾಡಿಯ ಮಾಲೀಕರು ಪಾಪ, ಅದೊಂದ್ ಪೈಪ್ ಕಟ್ ಆಗಿರೋದಕ್ಕೆ ಗಾಡಿ ಲೋಡ್ ಮಾಡ್ತಾವ್ರೆ. ಬಂದಿರೋ ಬಾಡಿಗೆ ಲಾಸು, ಡೀಸೆಲ್ ಕಾಸು ಲಾಸು, ಇವತ್ತೊಂದ್ ದಿವಸ ಲಾಸು. ಇನ್ನೇನ್ ಲಾಸ್ ಆಗ್ದಲ್ಲ ಇನ್ನೇನ್ ಆಗತ್ತೆ? ನಾವು ಆತ್ರ ಬೀಳೋದು, ನಮ್ಗೆ ಅದು ಬೇಕು ಇದು ಬೇಕು ಅಂತ ಅರ್ಜೆಂಟ್ ಆಗಿ ಹೊಡೋಗ್ಬಿಡೋದು ಗಾಡಿಗಳಿಗೆ. ಫೈನಲಿ ಲೋಡೆಲ್ಲ ಆಯ್ತು ಗುರು, ಡೀಸೆಲ್ ಎಲ್ಲ ಹಾಕಿಸ್ಕೊಂಡಿದೀವಿ. ಏನಿದ್ರು ಹೊರಡೋದೇನೆ. ಗಾಡಿ ನೋಡಿ ಅಲ್ಲಿ ನಿಂತಿದೆ, ಬೆಳಗ್ಗೆ ಗ್ಯಾರೇಜ್ಗೆ ಹೋಗ್ಬೇಕೀಗ. ಮಣಿ ಬರೋಣ ಮಣಿ? ಹಾ, ದೇವ್ರ ಒಳ್ಳೇದ್ ಮಾಡ್ಲಿ ಪಾಪ, ಸುಸ್ತಾಗ್ಬಿಡಾರ ಇಬ್ರು. ಮನ್ಸಲ್ಲಿ ದುಃಖ ಇಟ್ಕೊಂಡೆ ಮಗ್ದಲ್ಲಿ ನಗ್ತಾ ಇದೆಯಲ್ಲ ಮಣಿ. ಬನ್ನಿ ಹೋಗೋಣ.